ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಗ್ರಾಮದ ಪೊರುಪುಲು ಖಾದರ್ ಭಾಷ ಇನ್ನಿಲ್ಲ. ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮದ ಎ ಎಸ್ ಖಾದರ್ ಭಾಷಾ ಅಲಿಯಾಸ್ ಪೊರುಪುಲ್ ಖಾದರ್ ಭಾಷಾರವರು ಹೃದಯಾಘಾತದಿಂದ ಕೊನೆ ಉಸಿರು ಎಳೆದಿದ್ದಾರೆ. ಎ ಎಸ್ ಖಾದರ್ ಭಾಷಾರವರು ಚಿಂತಾಮಣಿಯ ಸಪ್ತಗಿರಿ ಲಾಡ್ಜ್ ಕೆಳಗಡೆ ಮದೀನಾ ಬೆಡ್ಡಿಂಗ್ ಹೌಸ್ ಹಾಸಿಗೆ ಅಂಗಡಿ ತೆರೆದಿದ್ದು ತಾಲೂಕಿನಲ್ಲಿ ಚಿರಪರಿಚಿತರಾಗಿದ್ದಾರೆ. ಖಾದರ್ ಭಾಷಾರವರು ಸ್ನೇಹ ಸ್ವಭಾವ ಹೊಂದಿದ್ದು ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಮೆರೆಯುತ್ತಿದ್ದರು. ಇವರ ಸಾವಿನ ಸುದ್ದಿ ಕೇಳಿ ದಿಗ್ಭ್ರಾಂತಿಯಾಗಿದ್ದಾರೆ. ಇಡೀ ಯನಮಲಪಾಡಿ ಗ್ರಾಮದಲ್ಲಿ ದುಃಖದ ವಾತಾವರಣ ಮೂಡಿದೆ. ಕಳೆದ ನಾಲ್ಕು ದಿನಗಳ ಹಿಂದೆ ಎದೆಯಲ್ಲಿ ನೋವು ಕಾಣಿಸಿಕೊಂಡಿದ್ದು ಚಿಕಿತ್ಸೆಗಾಗಿ ಜಯದೇವ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ನಂತರ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಶುಕ್ರವಾರ ರಾತ್ರಿ ಇಹಲೋಕ ತ್ಯಜಿಸಿದ್ದಾರೆ. ಖಾದರ್ ಭಾಷಾರವರು ಪತ್ನಿ, ಐದು ಜನ ಹೆಣ್ಣು ಮಕ್ಕಳು, ಅಳಿಯಂದರು, ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಇವರ ದಫನ್ ಕಾರ್ಯಕ್ರಮ ಸ್ವಗ್ರಾಮವಾದ ಯನಮಲಪಾಡಿ ಗ್ರಾಮದ ಕಬ್ರಸ್ತಾನ್ನಲ್ಲಿ ಶನಿವಾರ ಮಧ್ಯಾಹ್ನದ ಮೇಲೆ ನೆರವೇರಿಸಲು ಕುಟುಂಬ ವರ್ಗದವರು ತಿಳಿಸಿದ್ದಾರೆ.